ಅಮ್ಮ ಅನ್ನೋ ಒಂದು ಪದಕ್ಕೆ ತುಂಬ ಮಹತ್ವದ ಶಕ್ತಿ ಇದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷತೆ. ಈ ನಮ್ಮ ಜೀವನದಲ್ಲಿ ಎರಡು ಅಮ್ಮಂದಿರು ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಒಂದು ನಮ್ಮ ಹೆತ್ತಮ್ಮ, ಎರಡನೇದು ನಮ್ಮ ಗೋಮಾತೆ. ಗಂಗಾಧರ ಸುಬ್ರಾಯ ಭಾಗವತ್ ಕವಾಳೆ ಅನ್ನೋರು, ಅವರು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನವರು. ಅವರೇ ಜೀವನದಲ್ಲಿ ಅವರ ಯಾರೋ ಆತ್ಮೀಯರಿಗೆ ತುಂಬ ಕ್ಯಾನ್ಸರ್ ಅಂತ ಮಹಾದೊಡ್ಡ ರೋಗ ಆಗಿ ಅಂಥ ಸಂದರ್ಭದಲ್ಲಿ ಅವರು ಯಾರ್ದೋ ಒಬ್ಬರು ಸಲಹೆ ತೊಗೊಂಡು, ಡಾಕ್ಟ್ರ್ ಸಲಹೆ ತೊಗೊಂಡು ಸ್ವತಃ ಅವರೇ ಈ ಒಂದು ಕೆಲಸಕ್ಕೆ ಅವರು ಅವರ ಪತ್ನಿಯವರು ನಿಲ್ತಾರೆ. ಸಾವಿರಾರು ರೋಗಿಗಳಿಗೆ ಗುಣಪಡಿಸಿ ಅವರಿಗೆ ಈ ಉಪಯೋಗವನ್ನು ತಿಳಿಸಿ ತುಂಬ ಕಷ್ಟದಲ್ಲಿ ಅದನ್ನು ಸಾಧಿಸಿದ್ದಾರೆ. ಅಂಥ ಒಂದು ಛಲಗಾರರನ್ನು ಇವತ್ತು ನಾವು ಭೇಟಿ ಮಾಡೋದು ತುಂಬ ಖುಷಿಯಾದ ವಿಚಾರ. ಬನ್ನಿ, ಅವರನ್ನೇ ಭೇಟಿಯಾಗೋಣ.
ಗಂಗಾಧರ ಭಾಗವತ್ ಕವಾಳೆ, ಯಲ್ಲಾಪುರ ತಾಲೂಕು, ಚಂದಗುಳಿ ಗ್ರಾಮ. ನಾನು ಈಗ ಇದು ಜೇಸಿ ಹಸುಗಳು ಸಾಕಿ ಇದರಿಂದ ಔಷಧಿಯನ್ನು ರೆಡಿ ಮಾಡ್ತಾಯಿದ್ದೆ. ಕ್ಯಾನ್ಸರಿಗೆ ಮತ್ತು ಕಿಡ್ನಿ ಸ್ಟೋನು, ಶುಗರು, ಮುಲೆವ್ಯಾಧಿ, ರಕ್ತಶುದ್ಧಿ, ಇವು 5 ಕಾಯಿಲೆಗಳಿಗೆ ನಾನು ಔಷಧಿಯನ್ನು ಗಿಡಮೂಲಿಕೆ ಹಾಕಿ ತಯಾರಿಸ್ತಾ ಇದ್ದೆ. ಹಾಗಾಗಿ ಇದನ್ನು ಕೆಲವೊಂದು ವೈದ್ಯಗಳ ಸಲಹೆ ಮೇಲೂ ಮಾಡ್ತಾಯಿದ್ದೆ. ವೈದ್ಯರಿಗೂ ಅದನ್ನು ನಾನು ಇಲ್ಲಿ ರೆಡಿ ಮಾಡಿ ಅವರಿಗೂ ನಾನು ಕೊಡ್ತಾಯಿದ್ದೆ. ಈ ಔಷಧಿ ರೆಡಿ ಮಾಡುವ ವಿಧಾನ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಈ ದನಗಳದ ಗೋಮೂತ್ರವನ್ನು ಹಿಡಿದು ಮೇಲಿದ್ದ ಮೇಲೆ ಅದ ನಂತರ ಅದನ್ನು ಬಟ್ಟೆಯಲ್ಲಿ ಸೋಯಿಸಿ ಬೈಲರಿಗೆ ಹಾಕಿ ಅದನ್ನು ಒಗ್ಗಿಸುವ ಮುಖಾಂತರ ಅದು ಲಿಕ್ವಿಡ್ ಆಗಿ ಹೊರಬರುವುದು. ಅದಕ್ಕೆ ಹಾಕುವ ಬೈಲರೊಳಗೆ ಗಿಡಮೂಲಿಕೆಗಳನ್ನು ಹಾಕುವುದು. ಈ ಕ್ಯಾನ್ಸರಿಗೆ ಹಾಕುವ ಗಿಡಮೂಲಿಕೆಯೇ ಬೇರೆ ಇರ್ತದೆ, ಮತ್ತು ಶುಗರಿಗೆ ಇರುವ ಗಿಡಮೂಲಿಕೆಯೇ ಬೇರೆ ಇರ್ತದೆ, ಕಿಡ್ನಿ ಸ್ಟೋನಿಗೆ ಇರುವ ಗಿಡಮೂಲಿಕೆಯೇ ಬೇರೆ, ಪ್ರತಿಯೊಂದು ರೋಗಗಳಿಗೆ ಇರುವಂಥ ಗಿಡಮೂಲಿಕೆ ಬೇರೆ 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 ಇರುವುದರಿಂದ ಬೇರೆ ಬೇರೆ ಔಷಧಿ ರೆಡಿ ಮಾಡಬೇಕಾದ್ರೆ ಬೇರೆ ಬೇರೆ ಗಿಡಮೂಲಿಕೆ ಹಾಕಿ ಆ ಬಟ್ಟೆಯನ್ನು ನಾವು ತೆಗೆದು ಸಂಗ್ರಹ ಮಾಡಿ ಈ ಟೈಪ್ ಬಾಟ್ಲಿಯೊಳಗೆ ಹಾಕಿ ರೆಡಿ ಮಾಡಿ ಇಡ್ತೇವೆ. ಈ ಔಷಧಿ ರೆಡಿ ಮಾಡುವ ಕಾರಣ ಏನಂದರೆ, ನಮ್ಮ ಒಂದು ಆತ್ಮೀಯರಿಗೆ ಆ ಕ್ಯಾನ್ಸರ್ ರೋಗ ಆದ ಕಾರಣ ಅವರನ್ನು ತಗೊಂಡೋಗಿ ಮಂಗಳೂರಿಗೆ ತಗೊಂಡೋಗಿ ಒಂದು 45 ದಿನ ಕಿಮೋ ಮತ್ತು ರೇಡಿಯೇಷನ್ ಕೊಟ್ಟರು ಅವರಿಗೆ ಕಮ್ಮಿ ಆಗದೆ ಹೋದ ಕಾರಣದಲ್ಲಿ ಒಬ್ಬರ ಈ ಔಷಧಿಯನ್ನಲ್ಲೇ ಕಮ್ಮಿ ಆದವರನ್ನು ಭೇಟಿಯಾಗಿ ಅವರ ಸಲಹೆ ಪಡೆದು ಈ ಔಷಧಿಯನ್ನು ತಯಾರಿ ಮಾಡುವ ವಿಧಾನವೂ ಅವರ ಹತ್ತಿರ ಒಂದು ಡಾಕ್ಟ್ರಲ್ಲಿ ಸಲಹೆ ಪಡೆದು ಈ ಔಷಧಿಯನ್ನು ನಾನು ರೆಡಿ ಮಾಡ್ತಾಯಿದ್ದೆ. ಹೀಗಾಗಿ ಇದನ್ನು ಭಾಳ ಜನ ಈಗ ಯೂಸ್ ಮಾಡೋದ್ರಿಂದ ಅದು ಆ ರೋಗಗಳು ಹಿನ್ನಡೆ ಆಗ್ತಾಯಿದ್ದು. ಈ ಕ್ಯಾನ್ಸರಿಗೆ ಪಥ್ಯಗಳು ವಿಶೇಷ ಏನಂದರೆ, ಮೈದಾ ಹಿಟ್ಟನ್ನು ತಿನ್ನಬಾರ್ದು. ಮೈದಾ ಹಿಟ್ಟಿನ ಮಾಡಿದಂಥ ಪದಾರ್ಥ ಬೇಕ್ರಿ ಐಟಮ್ ಆಗಿರ್ಬೋದು, ಮತ್ತು ಐಸ್ ಕ್ರೀಮು, ಕೋಲ್ಡ್ ವಸ್ತುಗಳು, ಖಾರಕ್ಕೆ ಕಾಳುಮೆಣಸು, ಉಪ್ಪಿಗೆ ಸೈಂದ್ರ ಲವಣ ಉಪ್ಪು, ಸಿಹಿಗೆ ಬೆಲ್ಲ, ನಮ್ಮ ನ್ಯಾಚುರಲ್ ಬೆಲ್ಲ, ಇದ್ರ ತಿಂದ್ರೆ ಅದಕ್ಕೆ ಪಥ್ಯಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಗೋಮೂತ್ರ ಸಂಗ್ರಹಿಸಿ ಇಲ್ಲಿ ತಗೊಂಬಂದು ಇದ್ರೊಳಗೆ ಹಾಕಿ, ಇದ್ರೊಳಗೆ ಗಿಡಮೂಲಿಕೆ ಎಲ್ಲ ಹಾಕಿ, ಇಲ್ಲಿ ಒಲೆ ಒಳಗೆ ಇದು ಬೆಂಕಿ ಹಾಕಿ, ಬೆಂಕಿ ಹಾಕಿದ ತಕ್ಷಣ ಅದು ಆವಿಯಾಗಿ ಬರ್ತದೆ. ಆವಿಯಾಗಿ ಅಲ್ಲಿಗೆ ಹೋಗಿ ಅಲ್ಲಿ ನೀರಲ್ಲಿ ಅದು ಕೋಲ್ಡಾಗಿ ಔಷಧಿ ಅಲ್ಲಿ ಬೀಳ್ತದೆ. ಅದ ನಂತರ ಪಾತ್ರದಲ್ಲಿ ಬಿದ್ದ ಔಷಧಿ ಇದ್ರ ತಂದು ಹಾಕಿ ಸೆಕೆಂಡ್ ಟರ್ನ್ ಫಿಲ್ಟರ್ ಮಾಡಿ ಇಲ್ಲಿಂದ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಈ ಸೈಲಿಂದ ಬಂದು ನಾವು ಬಾಟ್ಲಿಯನ್ನು ತುಂಬ್ತೇವೆ. ಇದು ಕ್ಯಾನ್ಸರಿಗೆ ಔಷಧಿ ತಗೊಳ್ಳುವ ವಿಧಾನ. ಕ್ಯಾನ್ಸರ್ ಇದು ಬೆಳಿಗ್ಗೆ ಒಂದು ಗ್ಲಾಸ್ ಉಗುರು ಬೆಚ್ಚಗೆ ನೀರಿಗೆ ಖಾಲಿ ಹೊಟ್ಟೆಯೊಳಗೆ ಇದರ ಈ ಮುಚ್ಚಲೊಳಗೆ ಒಂದು ಮುಚ್ಚಲು ಹಾಕಿ ಒಂದು ವಾರ ತಗೊಳ್ಬೇಕು. ಆಮೇಲೆ ಎರಡನೇ ವಾರ ಎರಡು ಮುಚ್ಚಲು, ಮೂರನೇ ವಾರ ಮೂರು ಮುಚ್ಚಲು ಪ್ರತಿನಿತ್ಯ. ಹಾಗೆ ಒಂದಾದೇ ಒಂದು ಸ್ಟೆಪ್ ಬೈ ಸ್ಟೆಪ್ ಏರಿಸೋದು. ಇನ್ನು ಸಾಯಂಕಾಲ ಊಟ ಎಲ್ಲ ಮುಗಿಸಿ ಲಾಸ್ಟ್ ಮಲಗಬೇಕಾದ್ರೆ ಒಂದು ಮುಚ್ಚಲು ಡೈರೆಕ್ಟ್ ಕುಡ್ಕೊಂಡು ಬಂದುಬಿಡ್ಬೇಕು. ಇದು ಕ್ಯಾನ್ಸರ್ ರೋಗಿಗಳಿಗೆ ತಗೊಳ್ಳುವಂಥ ಔಷಧಿ ವಿಧಾನ. ಇನ್ನು ಶುಗರ್ ಅವ್ರಿಗೆ ತಗೊಳ್ಳೋದು, ಅದು ಈಗ 100, 200, 300 ಲೆವೆಲ್ ಇದ್ದವರಿಗೆ, 100 ಇದ್ದವರಿಗೆ ಬೆಳಿಗ್ಗೆ ಒನ್ ಟೈಮು ಒಂದು ಮುಚ್ಚಲು ತಗೊಂಡ್ರೆ ಸಾಕಾಗ್ತದೆ. ಇನ್ನು 200 ಇದ್ದವರಿಗೆ ಎರಡು ಟೈಮ್ ತಗೊಳ್ಬೇಕಾಗ್ತದೆ, ಬೆಳಿಗ್ಗೆ ಸಾಯಂಕಾಲ. ಇನ್ನು 300 ಮೇಲೆ ಇದ್ದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಟೈಪ್ ತಗೊಳ್ಳುವಂಥ ಔಷಧಿ. ಇನ್ನು ಕಿಡ್ನಿ ಸ್ಟೋನ್ ಅವರಿಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಯೊಳಗೆ ಎರಡು ಮುಚ್ಚಲ ಒನ್ ಟೈಮು ತಗೊಂಡ್ರೆ ಸಾಕಾಗ್ತದೆ. ಇನ್ನು ರಕ್ತಶುದ್ಧಿಯವರಿಗೆ ಒಂದು ಮುಚ್ಚಲ ಒನ್ ಟೈಮ್ ತಗೊಂಡ್ರೆ ಸಾಕ್ತದೆ. ಇದು ಅಡಿಕೆ ಗಿಡಕ್ಕೆ, ನಮ್ಮ ತರಕಾರಿ ಗಿಡಕ್ಕೆ, ಪ್ರತಿಯೊಂದು ಯಾವ ಗಿಡಕ್ಕೂ, ಮೆಣಸಿನ ಬಳ್ಳಿಗೆ ಮತ್ತು ಬಾಳೆ ಗಿಡಕ್ಕೆ ಪ್ರತಿಯೊಂದಕ್ಕೂ ಹಾಕುವಂಥ ಲಿಕ್ವಿಡ್ ಇದು. ಅಂದರೆ ಘನಸಾರ, ಅಂದರೆ ಇದಕ್ಕೆ ಗೋಕೃಪಾಮೃತ ಹಳಿ ರೂಢಿಯಲ್ಲೇ ಇರುವಂಥ ಮಾತು. ಇದರ ತಯಾರು ಮಾಡೋ ವಿಧಾನ ಹೇಗೆ ಕೇಳಿದರೆ, ನಾವು ಒಂದು ಬಾಯ್ಲರ್ ಒಳಗೆ 50 ಲೀಟ್ರ್ ಪ್ಯೂವರ್ ಮಲೆನಾಡು ಗಿಡ್ಡದ ಗೋಮೂತ್ರವನ್ನು ಹಾಕಿ ಅದಕ್ಕೆ ಅದನ್ನು ಈ 30 ಲೀಟ್ರ್ 20 ಲೀಟ್ರ್ ಬರೋ ತನಕ ಒಗ್ಸಿ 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 20 ಲೀಟ್ರ್ ತನಕ ಬರೋ ತನಕ ಅನ್ನೋದ್ರ ಒಗ್ಸಿ, ಅದರ ನಂತರ ಅದು 100 ಲೀಟ್ರ್ ಆದ ನಂತರ ಅದಕ್ಕೆ ಗೋಕೃಪಾಮೃತ ಅಂತ ಹೇಳಿ ಮಾಡಾಕ್ತೇವೆ. ಗೋಕೃಪಾಮೃತ ಅಂದರೆ ಈ ಗೋವು ಮರಣ ಹೊಂದಿದ ಗೋವಿನಿಂದ ಮಾಡುವಂಥ ಲಿಕ್ವಿಡ್ಡು. ಆ ಲಿಕ್ವಿಡ್ ಮಾಡುವ ವಿಧಾನ ಅಂದರೆ ಒಂದು ಮರಣ ಹೊಂದಿದ ಗೋವನ್ನು ತಗೊಂಡೋಗಿ ಅದೇ ತೂಕದ ಸಗಣಿಯನ್ನು ಹಾಕುವುದು, ಅದೇ ತೂಕದ ಗೋಮೂತ್ರವನ್ನು ಹಾಕುವುದು, ಅದಕ್ಕೆ ಬೇಕಾಗುವ ಮಜ್ಜಿಗೆಯನ್ನು ಹಾಕುವುದು, ಮತ್ತು ಅದಕ್ಕೆ ನಮ್ಮ ಗಾಂವಟಿ ಬೆಲ್ಲ, ನಮ್ಮ ನ್ಯಾಚುರಲ್ ಬೆಲ್ಲನೂ ಒಂದು 4ರಿಂದ 5 ಡಬ್ಬಿ ಬೆಲ್ಲ ಹಾಕಿ ಒಂದು ಆಕಳನ್ನು 6 ತಿಂಗಳನ್ನು ಅದನ್ನು ಇಟ್ಟು 6 ತಿಂಗಳ ನಂತರ ಅದನ್ನು ನಾವು ತೆಗೆದು ಇದಕ್ಕೆ 100 ಲೀಟ್ರಿಗೆ ಅದರ 2 ಲೀಟ್ರನ್ನು ಗೋಕೃಪಾಮೃತ ಹಾಕಿ 8 ದಿನ ಇಟ್ಟು ಮಿಕ್ಸ್ ಮಾಡಿ ಆ ನಂತರದಲ್ಲಿ ನಾವು ಇದನ್ನು ಗಿಡಗಳಿಗೆ ಹಾಕಲಿಕ್ಕೆ ಕೊಡ್ತೇವೆ. ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡುವುದಾದರೆ 100 ಲೀಟ್ರ್ ನೀರಿಗೆ 1 ಲೀಟ್ರ್ ನಮ್ಮ ಲಿಕ್ವಿಡ್ ಹಾಕಿದರೆ ಸಾಕಾಗ್ತದೆ. ಇನ್ನು ಬುಡಗಳಿಗೆ ಹಾಕುವುದಾದರೆ 100 ಲೀಟ್ರಿಗೆ 2 ಲೀಟ್ರ್ ಹಾಕಿ ಪ್ರತಿ ಗಿಡಕ್ಕೆ 100 ಲೀಟ್ರ್ ನೀರಿಗೆ 2 ಲೀಟ್ರಿ ನಮ್ಮ ಗೋಕೃಪಾಮೃತ ಹಾಕುವುದು. ಅದನ್ನು ಒಂದು ಗಿಡಕ್ಕೆ 2-2 ಲೀಟ್ರಂತೆ ಗೋಕೃಪಾಮೃತ ಅಡಿಕೆ ಗಿಡದ ಸುತ್ತಲೂ ಹಾಕಬೇಕು. ಅಡಿಕೆ ಗಿಡ ದಪ್ಪಾಗಿ ಬರುವುದೊಂದು, ಎಲೆ ಚುಕ್ಕೆ ರೋಗ, ಅದಕ್ಕೆ ಬೇರುಹುಳ, ಯಾವುದೇ ಈ ಔಷಧಿ ಹಾಕೋದ್ರಿಂದ ಬರುವುದಿಲ್ಲ. ಮತ್ತು ಎರೆಹುಳ, ಇದರಲ್ಲಿ ಎರೆಹುಳ ತಯಾರಾಗುವುದು ಜಾಸ್ತಿ. ಯಾವುದೇ ಒಂದು ಸೊಪ್ಪು ಸೊದೆ ಹಾಕಿದರೂ ಅದರಲ್ಲಿ ಎರೆಹುಳ ಉತ್ಪನ್ನ ಆಗ್ತದೆ ಮತ್ತು ನಿಮ್ಮ ನೆಲವನ್ನು ಶೆಡ್ಲು ಮಾಡಿಕೊಡುವಂಥ ಎರೆಹುಳ ಬರುವುದು. ಇದಿಷ್ಟು ಇದು ನಮ್ಮ ಈ ಲಿಕ್ವಿಡ್ನಲ್ಲಿ ಉಪಯೋಗ ಆಗುವಂಥ ಲಕ್ಷಣ.
ಈ ಗಂಗಾಧರಣ್ಣವರು ನೋಡಿ ಕಲಿಬೇಕಾಗಿರುವಂಥದ್ದು. ಅವರು ಕಷ್ಟದಿಂದ ಇದನ್ನು ಸಾಧಿಸಿದ್ರು. ನಾವು ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಷಯ ಏನಂದರೆ, ಒಂದು ಸಾಧನೆ ಮಾಡೋವನಿಗೆ ಹಠ ಮತ್ತು ಛಲ ಮತ್ತು ಆ ಒಂದು ಟೈಮ್ನ ಮಹತ್ವ ಎಷ್ಟು ಮುಖ್ಯ ಹೇಳುವಂಥದ್ದು ಅವರನ್ನು ನೋಡಿ ಕಲಿಬೇಕು. ಅವಿರತವಾದ ಕೆಲಸ, ಅವಿರತವಾದ ಶ್ರಮ ಅವರ ಜೊತೆಗಿದ್ರೇ ಒಂದು ಮನುಷ್ಯ ಸಕ್ಸಸ್ಫುಲ್ಲಾಗಿ ಹೊರಹೊಮ್ಮಬೋದು. ಅದಕ್ಕೆ ಅವರು ಒಂದು ಸ್ಪಷ್ಟವಾದ ಒಂದು ಉದಾಹರಣೆಯಾಗಿ ಇವತ್ತು ನಿಂತಿದ್ದಾರೆ ಅಂತ ಒಂದು ಇವರಿಗೆ ನಮಸ್ಕಾರ.